NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಾಲತವಾಡ: ಚಿಮ್ಮಲಗಿ ಏತ ನೀರಾವರಿ ಕಾಲುವೆ ಕಾಮಗಾರಿ ಮುಗಿದು ದಶಕಗಳಾದರೂ ಕಟ್ಟ ಕಡೆಯ ರೈತ ಜಮೀನಿಗೆ ನೀರು ಪೂರೈಸಲು ಕೆಬಿಜೆಎನ್ಎಲ್ ಅಧಿಕಾರಿಗಳು, ರಾಜಕಾರಣಿಗಳು ವಿಫಲವಾದ ಹಿನ್ನೆಲೆಯಲ್ಲಿ ಎಲ್ಲಾ ರೈತರ ಜಮೀನಿಗೆ ನೀರು ಪೂರೈಸಬೇಕು ಎಂದು ಆಗ್ರಹಿಸಿ ಶನಿವಾರ ಬೆಳಗ್ಗೆ ಶ್ರೀ ವೀರೇಶ್ವರ ವೃತ್ತದಲ್ಲಿ ಜಮಾವಣೆಗೊಂಡ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಹೋರಾಟದ ರೂವಾರಿ ಶಿವಾನಂದ ವಾಲಿ ಆಮರಣ ಉಪವಾಸ ಸತ್ಯಾಗ್ರಹಕ್ಕೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಹೋರಾಟಗಾರ ಶಿವಾನಂದ ವಾಲಿ, ಚಿಮ್ಮಲಗಿ ಏತ ನೀರಾವರಿ ಯೋಜನೆಯ ಕಾಲುವೆ ಕಾಮಗಾರಿ ಮುಗಿದಿದೆ, ಆದರೆ ಅಮರೇಶ್ವರ ದೇವಸ್ಥಾನದ ಹತ್ತಿರ ಮುದ್ದೇಬಿಹಾಳ ಮುಖ್ಯ ರಸ್ತೆಯನ್ನು ಅಗೆದು ಕಾಲುವೆ ಮಾಡುವುದು ಮಾತ್ರ ಉಳಿದಿದೆ, ಆದರೆ ಅಧಿಕಾರಿಗಳು ಹಾಗೂ ರಾಜಕಾರಣಿಗಳಿಗೆ ಇದನ್ನು ಪೂರೈಸುವ ಇಚ್ಛಾಶಕ್ತಿ ಇಲ್ಲದ ಕಾರಣ ಹೋರಾಟ ಅನಿವಾರ್ಯವಾಗಿದೆ. ಇದು ಮಾಡು ಇಲ್ಲವೇ ಮಡಿ ಹೋರಾಟವಾಗಿದೆ, ರಾಜಕೀಯ ಇದರಲ್ಲಿ ಇಲ್ಲ. ಚಿಮ್ಮಲಗಿ ಯೋಜನೆಯು ಕೇವಲ ಅರ್ಧ ರೈತರಿಗೆ ಮಾತ್ರ ಎಂಬಂತಾಗಿದೆ, ಇನ್ನು ನೂರಾರು ಎಕರೆ ಪ್ರದೇಶದಲ್ಲಿ ನೀರು ಸಹ ತಲುಪುತ್ತಿಲ್ಲ. ಈ ಬಗ್ಗೆ ಈ ಹಿಂದೆ ಹತ್ತು ಹಲವಾರು ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಚಿಮ್ಮಲಗಿ ಏತ ನೀರಾವರಿ ಯೋಜನೆಯಲ್ಲಿ ಜಮೀನು ಕಳೆದುಕೊಂಡ ರೈತರಿಗೆ ಇಲ್ಲಿಯವರೆಗೆ ಅವಾರ್ಡ್ ಪತ್ರ ಸಹ ವಿತರಿಸಿಲ್ಲ ಮತ್ತು ನಾಗರಬೆಟ್ಟ ಏತ ನೀರಾವರಿ ಕಾಮಗಾರಿ ಸಹ ವೇಗದ ಗತಿಯಲ್ಲಿ ಮುಗಿಸಿ ರೈತರ ಜಮೀನಿಗೆ ನೀರು ಹರಿಸಬೇಕು. ಜಮೀನು ಕಳೆದುಕೊಂಡ ಎಲ್ಲ ರೈತರು ಹೋರಾಟದಲ್ಲಿ ಪಾಲ್ಗೊಂಡು ಕಟ್ಟ ಕಡೆಯ ರೈತರ ಜಮೀನಿಗೆ ನೀರು ಹರಿಸುವ ತನಕ ಹೋರಾಟ ನಿರಂತರವಾಗಿರುತ್ತದೆ. ಮಳೆ, ಗಾಳಿ, ಸಿಡಿಲು, ದೊಡ್ಡವರ ಧಮಕಿಗೆ ಬಗ್ಗದೆ ಹೋರಾಟ ಮುಂದುವರಿಯಲಿದೆ ಎಂದು ಹೇಳಿದರು. ಈ ವೇಳೆ ಬಿಜೆಪಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಮುನ್ನಾಧಣಿ ನಾಡಗೌಡ, ಕೆಂಚಪ್ಪ ಬಿರಾದಾರ್, ಕರವೇದ ಮಲ್ಲು ಗಂಗನಗೌಡರ್, ಶ್ರೀ ವೀರೇಶ್ವರ ಕಾಲೇಜಿನ ಕಾರ್ಯದರ್ಶಿ ಮುತ್ತು ಅಂಗಡಿ, ಗಿರೀಶ್ ಪಾಟೀಲ್, ಅಮರೇಶ್ ದೇಶಮುಖ್ ಮಾತನಾಡಿದರು. ಆಮರಣ ಉಪವಾಸ ಸತ್ಯಾಗ್ರಹದ ಮೆರವಣಿಗೆಯು ಶರಣ ವೀರೇಶ್ವರ ಪುತ್ಥಳಿಗೆ ಹಾಗೂ ಕಿತ್ತೂರ ರಾಣಿ ಚೆನ್ನಮ್ಮನ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಶ್ರೀ ವೀರೇಶ್ವರ ವೃತ್ತದಿಂದ ಶ್ರೀ ಅಮರೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಹೂಡಿದ ಟೆಂಟ್ಗೆ ತಮಟೆ, ಹಲಗೆ ಬಾರಿಸುತ್ತಾ ತೆರಳಿತು. ಈ ವೇಳೆ ಹಿರಿಯರಾದ ಬಿಎಂ ತಾಳಿಕೋಟಿ, ಮುತ್ತು ಅಂಗಡಿ, ಅಕ್ಷಯ್ ನಾಡಗೌಡ್ರ, ಜಿ ಮಹಾಂತೇಶ್, ಚಂದ್ರು, ಗಂಗಣ್ಣ ಗೌಡರ್, ಸಂಗಣ್ಣ ಕೊಳಗೇರಿ, ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು, ಚಾಲಕರ ಸಂಘದ ಅಧ್ಯಕ್ಷ ಶರಣು ಗಂಗನಗೌಡರು, ಕರವೇದ ಅಧ್ಯಕ್ಷ ಮಣಿಕಂಠ ಗಂಗನಗೌಡರ್, ವೀರೇಶ ಕಂದಗಲ್, ಕಟ್ಟಡದ ಕಾರ್ಮಿಕರು ಮುಖಂಡ ಗುಂಡಪ್ಪ ಚಲವಾದಿ, ಯುವಜನ ಸೇನೆಯ ರಫೀಕ್ ತೆಗ್ಗಿನಮನಿ ಹಾಗೂ ಪದಾಧಿಕಾರಿಗಳು, ವಿವಿಧ ರೈತ ಸಂಘಟನೆಯ ಪದಾಧಿಕಾರಿಗಳು ಹೋರಾಟಕ್ಕೆ ನೂರಾರು ರೈತರು ಸಾಥ್ ನೀಡಿದರು. ವಿವಿಧ ಸಂಘಟನೆಗಳು ಸಹ ಬೆಂಬಲವನ್ನ ಸೂಚಿಸಿದವು. ವರದಿ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತವಾಡ.
ನಾವು ಮತ್ತೆ ಊರಿಗೆ ಕಾಲಿಡ್ತೀನಿ. ಅಲ್ಲಿವರೆಗೂ ಮಳೆ ಆಗ್ಲಿ, ಗುಡುಗಾಗ್ಲಿ, ಸಿಡಲಾಗ್ಲಿ, ನಾನು ಅಂಬ್ರಂಗುಡಿ ಹತ್ರ ಬಿದ್ದಿರ್ತೀನಿ. ನಿಮಗ್ ರೈತರ ಪರ ಕಾಳಜಿ ಇದ್ರ ಇವತ್ತೆಷ್ಟು ಜನ ಸೇರಿದಿರೋ, ನಾಳೆಯಿಂದ ನಾಲ್ಕು ಜನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ರಿ. ಏನಾದ್ರೂ ಆಗ್ಲಿ, ಹೋರಾಟ ಆಗ್ಲಿ. ಇವತ್ತು ಬಹುತೇಕ ಪೊಲೀಸ್ ಇಲಾಖೆಯವರು ನನಗೊಂದಿಷ್ಟು ಸೂಚನೆಗಳನ್ನು ಕೊಟ್ಟಿದ್ದಾರೆ, ಕಾನೂನು ಭಂಗ ಮಾಡಬಾರ್ದು, ಹಾಗಾಗಿ ಕಾನೂನು ಪಾಲನೆ ಮಾಡ್ಬೇಕಂತ. ನಾನು ಪೊಲೀಸ್ ಇಲಾಖೆಯವ್ರಿಗೆ ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ಇದು ರೈತರ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡ್ರಿ. ಸಂಬಂಧಪಟ್ಟ ಇಲಾಖೆಯವ್ರಿಗೆ ಗಮನಕ್ಕೆ ತಂದು ಶೀಘ್ರದಲ್ಲಿ ಈ ಕಾಮಗಾರಿಯನ್ನ ಚಾಲನೆ ಕೊಡಿಸೋದ್ರ ಮುಖಾಂತರ ತಾವು ಕೂಡ ರೈತರ ಪರವಾಗಿದ್ದೀರಿ ಅಂತಕ್ಕಂಥದನ್ನ ಈ ವೇದಿಕೆ ಮೂಲಕ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಧ್ಯಕ್ಷರು ಹಾಗೂ ಪ್ರಮುಖರು, ಅದರ ಜೊತೆಗೆ ಯಾವುದೇ ರೀತಿಯಾದಂತ ಪಕ್ಷ ಭೇದ ಮರೆತು, ಜಾತಿ ಭೇದ ಮರೆತು ಎಲ್ಲರೂ ಕೂಡ ಈ ರೈತ ಪರ ಹೋರಾಟಕ್ಕೆ ತಾವೆಲ್ಲರೂ ಕೂಡ ಸೇರಿದಿರಿ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಕೈ ಜೋಡಿಸಿ ಕೈ ಮುಗಿತಾ ಹೇಳ್ತಾ ಇದ್ದೀನಿ. ಇವತ್ತು ಕಳೆದ 2 ತಿಂಗಳಿಂದ ಕೂಡ ಈ ಹೋರಾಟದ ಸಿದ್ಧತೆ ನಡೀತಾ ಇದೆ, ತಮ್ಮೆಲ್ಲರ ಗಮನಕ್ಕಿದೆ. ಕಳೆದ 2 ತಿಂಗಳಲ್ಲಿ ಅಧಿಕಾರಿಗಳ ಗಮನಕ್ಕೆ ತಂದ್ವಿ. ಇವತ್ತು ಕೆಲವು ಜನಕ್ಕೆ ಇತಿಹಾಸ ತಿಳಿಸ್ಬೇಕಾಗಿದೆ ನಾನು, ಯಾಕಂದ್ರ ಇತಿಹಾಸ ಯಾವತ್ತೂ ಕೂಡ ಮರೆ ಮಾಚಬಾರ್ದು. ಹಾಗಾಗಿ ಇತಿಹಾಸ ಹೇಳ್ತೀನಿ. 2011ರಲ್ಲಿ ಕಾಮಗಾರಿ ಸ್ಟಾರ್ಟ್ ಆಯ್ತು. ಇವತ್ತು 2024, ಕಳೆದ ಒಂದು ದಶಕಗಳ ಕಾಲ ಇವತ್ತು ನಮ್ಗೆ ನೀರು ಕೊಡದೆ ಅನ್ಯಾಯ ಮಾಡಿದ್ದಾರೆ, ರೈತರ ಬದುಕನ್ನ ಬೀದಿಯಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ನಾವು 2019ರಲ್ಲಿ ಇದೇ ನಾಲತ್ವಾಡದಿಂದ ನಾವು ಪಾದಯಾತ್ರೆಯನ್ನು ಕೂಡ ಮಾಡಿದ್ವಿ, ತಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಅದಾದ ನಂತರ ಕೆಲವಿಷ್ಟು ಸಂಘಟನೆಯವರು, ರೈತ ಪರರು ಎಲ್ಲರೂ ಕೂಡ ಸೇರಿ ಮತ್ತೊಂದು ಹೋರಾಟ ಮಾಡಿದ್ರು. ಆ ಹೋರಾಟ ಮಾಡಿ ಅಲ್ಲಿವರೆಗೂ ನೀರು ತಂದ್ರು ಬಲಬದಿ ರೈತರಿಗೆ. ಈಗ ಎಡಬದಿಯ ರೈತರಿಗೆ ನೀರಿಲ್ಲ. ಇವತ್ತು ಒಂದು ಕಣ್ಣಿಗೆ ಸುಣ್ಣ, ಮತ್ತೊಂದು ಕಣ್ಣಿಗೆ ಬೆಣ್ಣೆ ಅಂತಾಗಿದೆ. ಹಾಗಾಗಿ ಇವತ್ತು ಬಹುತೇಕ ಇಲ್ಲೆಲ್ಲ ಬಂದಿರುವಂತ ನೂರಾರು ರೈತರು ಕೂಡ ನಿಮ್ಮ ಧೈರ್ಯಕ್ಕೆ ನಾನೊಂದು ಸಲಾಮ್ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಇವತ್ತು ಈ ತಾಲೂಕಿನಲ್ಲಿ ಬ್ರಿಟಿಷ್ ಪಾಲಿಸಿ ನಡೀತಾ ಇದೆ. ಇವತ್ತು ರೈತರನ್ನ ಹತ್ತಿಕ್ಕುವಂತ ಕೆಲಸ ನಡೀತಾ ಇದೆ. ಇವತ್ತು ನಮ್ಮ ಸಂಘಟನೆಯವ್ರನ್ನ, ನಮ್ಮ ಜೊತೆಗಿರುವಂತವ್ರನ್ನ ಹೆದರಿಸಿ ಬೆದರಿಸಿ ಈ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ನಡೀತಿದೆ. ಆದ್ರೆ ಒಂದು ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಶಿವಾನಂದ ವಾಲಿ ನಿಮ್ಮಂತ ಏನು ಕುತಂತ್ರಿಗಳಿಗೆ ಎಂದೂ ಕೂಡ ಹೆದರೋದಿಲ್ಲ, ಜಗ್ಗುವುದೂ ಇಲ್ಲ, ಬಗ್ಗುವುದೂ ಇಲ್ಲ, ಕುಗ್ಗುವುದೂ ಇಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ನಮ್ ಜೊತೆಗಿದ್ದೀರಿ. ನಿಮ್ಗೋಸ್ಕರ ನಾನು.
ತಮಗೆ ಅನುಭವ ಇದ್ದವ್ರು ಅದ್ರ ಬಗ್ಗೆ ತಿಳಿಸ್ಕೊಡ್ರಿ, ಜಾಯಿಂಟ್ ಟೆಂಡರ್ ಅಂದ್ರೆ ಏನಂತೇಳಿ. ಯಾಕಂದ್ರೆ ಆ ರೀತಿಯಾದಂತ ಜಾಯಿಂಟ್ ಟೆಂಡರ್ ಎಲ್ಲಿ ನೋಡಿಲ್ಲ ನಾವು ಜಾಯಿಂಟ್ ವೆಂಚರ್ ಅಂತೇಳಿ ಇವತ್ತುವರೆಗೂ ಈ ಸಣ್ಣ ಕಾಮಗಾರಿ ಒಳಗೆ. ಆದ್ದರಿಂದ ಅಂತವೆಲ್ಲ ಏನು ಉಡಾಫೆ ಉತ್ತರಗಳನ್ನು ಕೊಡದೆ ಒಂದು ಏನು ತಮ್ಮ ಪ್ರಕ್ರಿಯೆಗಳು ಏನಿದಾವೆ ಆ ರೀತಿಯಾದಂತ ಒಂದು ಟೆಂಡರ್ ಕಾಮಗಾರಿ ಕರೆದು ಟೆಂಡರ್ ಪ್ರಕ್ರಿಯೆ ಮುಗಿಸಿ ತ್ವರಿತವಾಗಿ ಕಾಮಗಾರಿಯನ್ನ ಚಾಲನೆ ಮಾಡಬೇಕು. ಆದಷ್ಟು ಬೇಗ ರೈತರಿಗೆ ಈ ಒಂದು ಬೇಸಿಗೆ ಬರೋದಕ್ಕಿಂತ ಮುಂಚೆನೆ ಮಾಡಿದ್ರೆ ಬಹಳಷ್ಟು ಒಳ್ಳೇದಾಗ್ತದೆ. ಹಿಂಗಾರಿ ಬೆಳೆ ಅನ್ನೋದ್ರೊಳಗೆ ನೀವು ಕೆನಾಲ್ ಮುಗಿಸಿ ಅವ್ರಿಗೆ ಕೊಟ್ರೆ, ಎಲ್ಲಾ ಪ್ರಕ್ರಿಯೆ ಮುಗಿಸಿ ಅವ್ರಿಗೆ ನೀರು ಹರಿಸ್ಕೊಟ್ರೆ ಬಹಳಷ್ಟು ಉಪಕಾರ ಆಗ್ತೈತೆ ಅಂತ ಹೇಳಿ ಈ ಮೂಲಕ ಈ ಸರ್ಕಾರಕ್ಕೆ ಮನವಿ ಮಾಡುತ್ತಾ, ಅದೇ ರೀತಿ ಎಚ್ಚರಿಕೆಯನ್ನು ಕೊಡುತ್ತಾ, ಆಗದೆ ಇದ್ರೆ ಮುಂದೆ ಉಗ್ರ ಹೋರಾಟ ಅದು ಯಾವ ರೀತಿ ಆಗುತ್ತೆ ಅಂತಂದ್ರೆ ತಮಗೇನು ಊಹಿಸಲಾರದಂತ ಒಂದು ಹೋರಾಟಕ್ಕೆ ನಾವು ಕೈ ಹಾಕ್ಬೇಕಾಗ್ತದೆ ಎಲ್ಲ ಪಕ್ಷಾತೀತವಾಗಿ. ಆದ್ದರಿಂದ ಅದಕ್ಕೆ ಆಸ್ಪದವನ್ನು ತಾವು ಕೊಡಬಾರ್ದು ಅಂತ ತಮ್ಮಲ್ಲಿ ಕೇಳ್ಕೊಳ್ಳುತ್ತಾ ಈ ಕಾಮಗಾರಿಯನ್ನ ಬಹುಬೇಗನೆ ಚಾಲನೆ ಮಾಡ್ಬೇಕಂತ ಹೇಳಿ.
ಶ್ರೀ ಅಮರೇಶ್ವರ ಮೊದಲು ಎಲ್ಲರಿಗೂ ಕೂಡ ಆಶೀರ್ವಾದನ ನೀಡಲಿ. ಯಾಕಂದ್ರೆ ಎಲ್ಲರೂ ಇಂಥ ಉರಿ ಬಿಸಿಲಿನಲ್ಲಿ ಪಾದಯಾತ್ರೆ ಮುಖಾಂತರವಾಗಿ ನಡೆದುಕೊಂಡು ಬಂದ್ರು. ಇವತ್ತು ನಡೆದುಕೊಂಡು ಬಂದಿರ್ಬೇಕಾದ್ರೆ ಅವ್ರಿಗೆ ಎಷ್ಟು ಕಷ್ಟ ಆಗಿದೆ ಅಂತಂದ್ರೆ ರೈತರಲ್ಲಿ ನಮಗೂ ಬಂದಾಸ ಮೂಡ್ಬೇಕಾಗಿತ್ತು, ನಮಗೆ ನೀರು ಬರ್ತದ, ಇವತ್ತು ಬರ್ತದ, ನಾಳೆ ಬರ್ತದ ಅಂತೇಳಿ. 2021ರಲ್ಲೇ ಹೇಳಿದ್ರು ನಿಮಗೆ ಪೂಲ್ ಹಾಕಿ ನೀರು ಹರಿಸ್ಕೊಡ್ತೀವಿ ಅಂತೇಳಿ. ಇವತ್ತು ಮತ್ತೆ 3 ವರ್ಷ ಕಳೆದೋಯ್ತದು. ಇವತ್ತು ಏನು 2024ರಲ್ಲಿ ಇವತ್ತು ಏನೋ ಒಂದು ರೈತರಲ್ಲಿ ಒಂದು ಖುಷಿ ತರುವಂತ ವಿಚಾರ ಆಗತ್ತಂತೇಳಿ ನಾವು ಎಲ್ಲರೂ ಕೂಡ ಮನೋಭಾವನೆಯಿಂದ ಅತಿ ನಂಬಿಕೆಯಿಂದ ಹೇಳ್ತಾ ಇದ್ದೇವೆ. ಆತ್ಮೀಯ ರೈತರ ಬಾಂಧವರಲ್ಲಿ ಕಳಕಳಿ ವಿನಂತಿ, ಚಿಮ್ಮಲಗಿ ಏತ ನೀರಾವರಿ ಹಾಗೂ ನಗರಬೆಟ್ಟ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಭೂಮಿ ಕಳೆದುಕೊಂಡಂತ ರೈತರಿಗೆ ಅವಾರ್ಡ್ ಕಾಪಿ ಅಪೂರ್ಣಗೊಂಡಿರುವ ಕಾಲುವೆ ಕಾಮಗಾರಿಯನ್ನು ಪೂರ್ಣಗೊಳಿಸುವ ಆಗ್ರಹಿಸಿ ದಿನಾಂಕ 8/6/2024 ಶನಿವಾರರಂದು ಸಾಮಾಜಿಕ ಹೋರಾಟಗಾರನಾದಂಥ ಶಿವಾನಂದ ವಾಲಿ ಅವರಿಂದ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಮಸ್ತ ರೈತ ಬಾಂಧವರು, ರೈತ ಪರ ಚಿಂತಕರು, ರೈತ ಪರರು, ಹೋರಾಟಗಾರರು, ಕನ್ನಡ ಪರ ಸಂಘಟನೆಯವರು, ದಲಿತ ಪರ ಸಂಘಟನೆಯವರು ಹಾಗೂ ವಿವಿಧ ಪರ ಸಂಘಟನೆಯವರು, ಎಲ್ಲ ಪ್ರಮುಖರು ಮತ್ತು ರೈತರು, ಕಾಳಜಿ ಇರುವ ಯುವಕರು, ಯುವತಿಯರು ಭಾಗವಹಿಸಿ ಸತ್ಯಾಗ್ರಹವನ್ನು ಯಶಸ್ವಿಗೊಳಿಸಲಾಗಿದೆ ಅಂತೇಳಿ ಅವರು ಪತ್ರಿಕೆಯಲ್ಲಿ ಹೊರಡಿಸಿದ್ರು. ಅದೇ ತರನಾಗಿ ಇವತ್ತು ಎಲ್ಲರೂ ಕೂಡ ಭಾಗಿಯಾದರು. ಎಲ್ಲ ಮಹಿಳಾ ಮಣಿಗಳು ಇವತ್ತು ಬಸವೇಶ್ವರ ವೃತ್ತದಲ್ಲಿ ಬಂದು ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ರು. ಇದು ಬೆಂಬಲ ಆಗಿ ಹೇಗೆ ನಿಂತಿದ್ದಾರಪ್ಪ ಅಂತಂದ್ರೆ ರೈತ ದೇಶದ ಬೆನ್ನೆಲುಬು. ಇವತ್ತು ಎಲ್ಲ ರೈತರು ಇವತ್ತು ಹೋರಾಟಗಾರ ಬೆನ್ನೆಲುಬಾಗಿ ನಿಂತಿದ್ದು ಬಹಳ ಸಂತೋಷ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನೇನೆಲ್ಲದೆ
ಯೋಜನೆ 2010ರಿಂದ 13ರಿಂದ ಇದು ನೆನಗುದಿಗೆ ಬಿದ್ದಿರತಕ್ಕಂಥದ್ದು. ಇದು ಈ ಕಾಲುವೆ ಅಮರೇಶ್ವರ ದೇವಸ್ಥಾನದ ಮಧ್ಯದಲ್ಲಿ ಹಾದು ಹೋಗ್ಬಿಟ್ರೆ ಇವು ಕಟ್ಟ ಕಡೆ ರೈತರಿಗೆ, ಅಂದ್ರೆ ಈ ಕಡೆ ಆರ್ಯಶಂಕರ, ಮಾಯನಬಾವಿ, ಜೈನಾಪುರ, ಕಿಲಾರೆಟ್ಟಿ ಇಲ್ಲಿರ್ತಕ್ಕಂಥ ರೈತರಿಗೆ ನೀರಾವರಿ ಸೌಲಭ್ಯವನ್ನು ಕಲ್ಪಿಸಿದಂತಾಗ್ತದೆ. ಆದ್ರೆ ಇವೆಲ್ಲ ಕಾಗದಾಗ ಆಗ್ಯಾವು. ಜೈನಪುರ, ಮಾನಬೆಟ್ಟಿ, ಕಿಲಾರೆಟ್ಟಿ ಎಲ್ಲ ಜೈನ ನೀರಾವರಿ ಆಗಂತ ಆಗ್ಯಾವು. ಆದ್ರೆ ನೀರನ್ನು ನಾವು ಪಡೆದೇ ಇಲ್ಲ. ಅದಕ್ಕೆ ಈ ನೀರಾವರಿ ಯೋಜನೆಯನ್ನ ಆದಷ್ಟು ಬೇಗ ಅಧಿಕಾರಿಗಳು ಏನು ಇಲ್ಲಿ ತರ ನಿರ್ಲಕ್ಷ್ಯ ವಹಿಸ್ಯಾರ, ಇನ್ನು ಮುಂದೆ ಈ ಒಂದು ಉಪವಾಸ ಸತ್ಯಾಗ್ರಹವನ್ನು ಮನಗಂಡು ಆದಷ್ಟು ಬೇಗ ಬಂದು ಅಧಿಕಾರಿಗಳು ಅಂತಿಮ ಹಂತವನ್ನ ನೀರು ಕಟ್ಟ ಕಡೆ ರೈತರಿಗೆ ಕೊಡ್ಬೇಕಂತ ಈ ಮೂಲಕ ಆಗ್ರಹಿಸ್ತೀನಿ.
ತುಂಬಾ ಧನ್ಯವಾದಗಳು. ಶರಣರಲ್ಲಿ ಬೇಡಿಕೆಯನ್ನು ಇಡ್ತಾ ಇದ್ದೇವೆ.
ಪ್ರಗತಿಪರ ರೈತರು ಎಲ್ಲರೂ ಸೇರಿ ಶರಣರಿಗೆ ಪುಷ್ಪಾರ್ಚನೆಯನ್ನು ಮಾಡ್ತಾ ಇದ್ದಾರೆ. ಶ್ರೀ ಶರಣ ವೀರೇಶ್ವರ ಮಹಾರಾಜ್ ಕೋ, ಶ್ರೀ ಶರಣ ವೀರೇಶ್ವರ.